ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಎಲ್ರಿಗೂ ಜೈ ಕ್ರಿಸ್ತ್. ದೇವರ ವಾಕ್ಯವನ್ನು ಆಲಿಸೋಣ. ಸಂತ ಮಾರ್ಕ ಅಧ್ಯಾಯ ಮೂರು ವಾಕ್ಯ ಒಂದರಿಂದ. ಯೇಸುಸ್ವಾಮಿ ಪ್ರಾರ್ಥನಾ ಮಂದಿರಕ್ಕೆ ಪುನಃ ಹೋದರು. ಅಲ್ಲಿ ಒಬ್ಬ ಬತ್ತಿದ ಕೈಯುಳ್ಳವನಿದ್ದನು. ಅವನನ್ನು ಸಾಬ್ಬತ್ ದಿನದಲ್ಲಿ ಗುಣಪಡಿಸಿದ್ದೇ ಆದರೆ ಯೇಸುವಿನ ವಿರುದ್ಧ ತಪ್ಪು ಹೊರಿಸಬಹುದೆಂಬ ಉದ್ದೇಶದಿಂದ ಕೆಲವರು ಹೊಂಚು ಹಾಕುತ್ತಿದ್ದರು. ಯೇಸು ಬತ್ತಿದ ಕೈಯುಳ್ಳವನಿಗೆ, ಎದ್ದು ಮುಂದಕ್ಕೆ ಬಾ ಎಂದರು. ಬಳಿಕ ಅಲ್ಲಿದ್ದವರನ್ನು ಉದ್ದೇಶಿಸಿ, ಸಾಬ್ಬತ್ ದಿನದಲ್ಲಿ ಏನು ಮಾಡುವುದು ಧರ್ಮ, ಒಳಿತನ್ನೋ ಅಥವಾ ಕೆಡುಕನ್ನೋ, ಒಬ್ಬನ ಪ್ರಾಣವನ್ನು ಉಳಿಸುವುದೋ ಅಥವಾ ಅಳಿಸುವುದೋ ಹೇಳಿ ಎಂದು ಕೇಳಲು ಅವರು ಮಾತೇ ಎತ್ತಲಿಲ್ಲ. ಯೇಸು ಸುತ್ತಲೂ ಇದ್ದವರನ್ನು ಕೋಪದಿಂದ ದಿಟ್ಟಿಸಿ ಅವರ ಹೃದಯ ಕಲ್ಲಾಗಿರುವುದನ್ನು ಕಂಡು ಮನನೊಂದು ಬತ್ತಿದ ಕೈಯುಳ್ಳವನಿಗೆ, ನಿನ್ನ ಕೈಯನ್ನು ಚಾಚು ಎಂದರು. ಅವನು ಚಾಚಿದನು, ಅದು ಸಂಪೂರ್ಣವಾಗಿ ಸ್ವಸ್ಥವಾಯಿತು. ಫರಿಸಾಯರು ಅಲ್ಲಿಂದ ಹೊರಗೆ ಹೋದರು. ಕೂಡಲೇ ಹೆರೋದಿಯರೊಡನೆ ಸೇರಿಕೊಂಡು ಯೇಸುವನ್ನು ಕೊಲೆ ಮಾಡಲು ಒಳಸಂಚು ಹೂಡಿದರು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತಿನ ಈ ಶುಭ ಸಂದೇಶದ ಕಡೆಯ ಒಂದು ವಾಕ್ಯ, ಕೂಡಲೇ ಹೆರೋದಿಯೊಡನೆ ಸೇರಿಕೊಂಡು ಯೇಸುವನ್ನು ಕೊಲೆ ಮಾಡಲು ಒಳಸಂಚು ಮಾಡಿದರು. ಒಳಸಂಚು ಅಂದರೆ ಒಂದು ರೀತಿಯ ಮತ್ಸರ ಅಂತ ನಾವು ತಿಳಿಬಹುದು. ಯಾಕಂದ್ರೆ ಯೇಸು ಅನೇಕ ರೀತಿಯ ಒಳ್ಳೆಯ ಕೆಲಸ ಮಾಡ್ತಾ ಇದ್ರು, ಅನೇಕ ಜನರನ್ನು ಗುಣಪಡಿಸ್ತಾ ಇದ್ರು, ಅನೇಕ ಜನರಿಗೆ ದೇವರ ಪ್ರೀತಿಯ ವಾಕ್ಯವನ್ನು ಸಾರ್ತಾ ಇದ್ರು, ದೇವರ ಪ್ರೀತಿಯ ಬಗ್ಗೆ ಅವ್ರು ಹೇಳ್ತಾ ಇದ್ರು. ಇದರಿಂದ ಈ ಕೆಲವು ಜನರಿಗೆ, ಪ್ರತ್ಯೇಕವಾಗಿ ಪರೇಜರಾಗಿ ಆಗಿರ್ಬೋದು, ಶಾಸ್ತ್ರಿಗಳಿಗೆ ಆಗಿರ್ಬೋದು, ಸ್ಕ್ರೈಬ್ಸ್ ಅಂತ ಹೇಳ್ತೇವೆ, ಅವರಿಗೆಲ್ಲ ಇದು ಇಷ್ಟವಾಗಿಲ್ಲ. ಪ್ರತ್ಯೇಕವಾಗಿ ಯೇಸು ಸ್ವಾಮಿ ಸಬ್ಬತ್ ದಿನದಲ್ಲಿ ಒಬ್ಬ ವ್ಯಕ್ತಿಯನ್ನು ಗುಣಪಡಿಸುವುದು ಅವರಿಗೆ ಇಷ್ಟವಾಗಿಲ್ಲ. ಆದ ಕಾರಣ ಹೇಗಾದರೂ ಮಾಡಿ ಯೇಸು ಸ್ವಾಮಿಯನ್ನು ನಾಶ ಮಾಡಬೇಕು, ಹೇಗಾದರೂ ಮಾಡಿ ಯೇಸು ಸ್ವಾಮಿಯನ್ನು ದೂರ ಮಾಡಬೇಕು ಎಂಬುದಾಗಿ ಯೇಸು ಸ್ವಾಮಿ ಮೇಲೆ ಮತ್ಸರ ಹೊಂದಿದ್ರು, ಒಳಸಂಚು ಮಾಡಲಿಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಅನೇಕ ಜನರು ಯೇಸು ಸ್ವಾಮಿಯ ವಾಕ್ಯವನ್ನು ಕೇಳಿಸ್ಲಿಕ್ಕೆ ಕೇಳಲಿಕ್ಕೆ ಹೋಗ್ತಾ ಇದ್ರು. ಈಗ ಏ ಅನೇಕ ಪ್ರಬೋಧಕರು ಇದ್ದಾರೆ. ನಮ್ಮ ನೀವು ಟಿ ವಿಯಲ್ಲಿ ಬೇರೆ ಬೇರೆ ರೀತಿಯಿಂದ ಕೇಳ್ತಾ ಇದ್ರಿ. ಈ ಪ್ರಬೋಧಕರ ವಾಕ್ಯ ಕೇಳಲಿಕ್ಕೆ ಅನೇಕ ಜನರು ಸೇರ್ತಾರೆ. ಯಾಕಂದ್ರೆ ಯೇಸು ಸ್ವಾಮಿಯ ವಾಕ್ಯ ಸತ್ಯವಾದ ಮಾತು. ಯಾಕಂದ್ರೆ ಅವರೇ ಸತ್ಯ ಜೀವ ಮಾರ್ಗ ಆಗಿದ್ದಾರೆ. ಏನವರು ಹೇಳ್ತಾರೆ ಅದು ಪವಿತ್ರವಾದುದು, ಅದರ ಪ್ರಕಾರ ಜೀವಿಸಿದಾಗ ದೇವರ ಮಕ್ಕಳಾಗಲಿಕ್ಕೆ ಸುಲಭ. ಆದ ಕಾರಣ ಅನೇಕ ಜನರು ಯೇಸು ಸ್ವಾಮಿಯ ವಾಕ್ಯವನ್ನು ಕೇಳ್ತಾರೆ. ಕೇವಲ ಇಲ್ಲಿ ಮಾತ್ರವಲ್ಲ, ಬೇರೆ ಬೇರೆ ಕಡೆಗಳಲ್ಲಿ, ಪ್ರಪಂಚದ ಬೇರೆ ಬೇರೆ ಸಂದರ್ಭದಲ್ಲಿ ನೋಡಿದ್ರೆ ಯೇಸು ಸ್ವಾಮಿಯ ವಾಕ್ಯವನ್ನು ಆಲಿಸಲಿಕ್ಕೆ ತುಂಬ ಜನರು ಸೇರ್ತಾರೆ. ಎಲ್ಲೆಲ್ಲಿ ಧ್ಯಾನಕೂಟ ಇದ್ರೆ ಅಲ್ಲಿ ತುಂಬ ಜನರು ಸೇರ್ತಾರೆ. ಯಾಕಂದ್ರೆ ಯೇಸು ಸ್ವಾಮಿಯ ಮಾತುಗಳು ಅಂಥವು, ಯೇಸು ಸ್ವಾಮಿ ಬಾಯಿಂದ ಮಾತುಗಳು ಅಂಥ ಒಂದು ಪವಿತ್ರವಾದ ಮಾತುಗಳು. ಆದ ಕಾರಣ ಇಲ್ಲಿ ಕೂಡ ಯೇಸು ಸ್ವಾಮಿ ಹಿಂದೆ ಅನೇಕ ಜನರು ಹೋಗ್ತಾ ಇದ್ರು, ಅನೇಕ ಜನರು ಯೇಸು ಸ್ವಾಮಿ ಮಾತುಗಳನ್ನು ಕೇಳಲಿಕ್ಕೆ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಯಹೂದಿಗಳಿಗಾಗಿರ್ಬೋದು, ಪರಿಸಾಯರಿಗಾಗಿರ್ಬೋದು, ಶಾಸ್ತ್ರಿಗಳಿಗಾಗಿರ್ಬೋದು ಒಂದು ರೀತಿಯ ಮತ್ಸರ ಅಥವಾ ನಂಜು, ಹೇಗಾದ್ರೂ ಮಾಡಿ ಈ ಮನುಷ್ಯನನ್ನು ದೂರ ಮಾಡಬೇಕು. ಯಾಕಂದ್ರೆ ಎಲ್ಲ ಜನರು ಆತನ ಹಿಂದೆ ಹೋಗ್ತಾರೆ, ನಮ್ಮನ್ಗೆ ಕೇಳುವವರು ಯಾರೂ ಇಲ್ಲ, ನಮ್ಮ ವಾಕ್ಯವನ್ನು ಕೇಳಲಿಕ್ಕೆ ಯಾರೂ ಇಲ್ಲ, ನಮ್ಮ ಸಿನಗೋಗ್, ನಮ್ಮ ಗುಡಿಗಳೆಲ್ಲ ಖಾಲಿ ಬಿದ್ದಿವೆ, ಎಲ್ಲರೂ ಯೇಸು ಸ್ವಾಮಿ ಹಿಂಬಾಲಕರಾಗಿದ್ದಾರೆ, ಎಲ್ಲರೂ ಯೇಸು ಸ್ವಾಮಿ ಮಾತನ್ನು ಕೇಳ್ತಾರೆ ಎಂಬ ಒಂದು ರೀತಿಯ ಮತ್ಸರ ಆ ಜನರಿಗಿತ್ತು. ಅದಕ್ಕಾಗಿ ಯೇಸು ಸ್ವಾಮಿಯನ್ನು ಕೊಲೆ ಮಾಡಬೇಕು, ಯೇಸು ಸ್ವಾಮಿಯನ್ನು ನಾಶ ಮಾಡಬೇಕು ಎಂಬ ಒಂದು ಒಳಸಂಚು ಮಾಡೋದನ್ನು ಇವತ್ತಿನ ಈ ಶುಭ ಸಂದೇಶದಲ್ಲಿ ನಾವು ಆಲಿಸಿದೆವು. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಒಳಸಂಚು ಅಥವಾ ಮತ್ಸರ ಹೆಚ್ಚಾಗಿ ನಮ್ಮ ಸುತ್ತಮುತ್ತ ನಾವು ನೋಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ನಮ್ಮ ರಾಜಕೀಯ ವಲಯದಲ್ಲಿ ಒಬ್ಬರು ಮೇಲೆ ಬಂದಾಗ ಇನ್ನೊಬ್ಬರು ಅವರನ್ನು ಕೆಳಗೆ ತಳ್ತಾರೆ, ಒಬ್ಬರು ಸ್ವಲ್ಪ ಚೆನ್ನಾಗಿ ಮಾಡಿದಾಗ ಅದನ್ನು ಮಾಡದ ಹಾಗೆ ನೋಡ್ತಾರೆ. ಒಂದು ರೀತಿಯ ಮತ್ಸರ, ಪ್ರೊಫೆಷನಲ್ ಜಲಸಿ ಅಂತ ನಾವು ಹೇಳ್ತೇವೆ ಇಂಗ್ಲೀಷಲ್ಲಿ, ಪ್ರೊಫೆಷನಲ್ ಜಲಸಿ. ಹಾಗೆಯೇ ಯಾರೋ ಒಬ್ಬರು ಉದ್ಯೋಗದಲ್ಲಿ ಕೂಡ ನಮ್ಮ ಇಂಥ ಸಂದರ್ಭಗಳು ಒದಗಿ ಬರುವಂಥದ್ದು. ಒಬ್ಬ ವ್ಯಕ್ತಿ ಆಫೀಸರಿಗೆ ತುಂಬ ಪ್ರಾಮಾಣಿಕನಾಗಿದ್ದರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ರೆ, ತನ್ನ ತನ್ನ ತನ್ನಷ್ಟಕ್ಕೆ ತಾನೇ ಕೆಲಸ ಮಾಡ್ತಾ ಇದ್ರು ಕೂಡ ಇನ್ನೊಬ್ಬರು ಆತನನ್ನು ಹಿಂಬರ್ತಿ ಕೊಡುವಂಥದ್ದು, ಆತನಿಗೆ ದ್ವೇಷ ಮಾಡುವಂಥದ್ದು, ಆತನ ಬಗ್ಗೆ ಮತ್ಸರ ಪಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇದು ಎಲ್ಲ ಒಂದು ವಲಯಗಳಲ್ಲಿ ನಾವು ಈ ಒಂದು ದ್ವೇಷ ಸಾಧಿಸುವಂಥದ್ದು, ಒಳಸಂಚು ಮಾಡಿರುವಂಥದ್ದು, ಮತ್ಸರ ಪಡುವಂಥದ್ದು, ಹೊಂದುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇದು ಕೇವಲ ಹೊಸತೇನೋ ಒಂದು ವಿಷಯವಲ್ಲ, ಇದು ನಾವು ಬೈಬಲಲ್ಲಿ ಕೂಡ ಅನೇಕ ಸಂದರ್ಭದಲ್ಲಿ ಇಂಥ ಕೆಲವು ಘಟನೆಗಳನ್ನು ನೋಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ನಾವು ಆದಿಕಾಂಡದಲ್ಲಿ ನಾವು ನೋಡಿದರೆ ಆದಮ ಮತ್ತು ಹವ್ವ ಅನ್ಯೋನ್ಯವಾಗಿರುವುದನ್ನು ನೋಡಿ ಸೈತಾನ ಮತ್ಸರ ಪಡ್ತಾನೆ. ಯಾಕಂದ್ರೆ ಅವರು ದೇವರ ಸ್ವರೂಪದಲ್ಲಿ ಇದ್ರು ಮಾತ್ರವಲ್ಲ, ದೇವರಿಗೆ ತುಂಬಾ ಅನ್ಯೋನ್ಯತೆಯಾಗಿದ್ರು. ಇದನ್ನು ನೋಡಿದಂಥ ಸರ್ಪ ಸೈತಾನ ಇವರ ಬಗ್ಗೆ ಮತ್ಸರ ಹೊಂದ್ತಾನೆ. ಹೇಗಾದ್ರೂ ಮಾಡಿ ಇವರನ್ನು ದೇವರ ಪ್ರೀತಿಯಿಂದ ದೂರ ಮಾಡಬೇಕು, ದೇವರ ಸಂಬಂಧದಿಂದ ದೂರ ಮಾಡಬೇಕು, ಹೇಗಾದ್ರೂ ಮಾಡಿ ಅವರು ತಪ್ಪು ಮಾಡುವ ಹಾಗೆ ನೋಡ್ಬೇಕು. ಯಾಕಂದ್ರೆ ಸೈತಾನನ ಕೆಲಸ ಅದೇ. ಸೈತಾನ ಬರುವುದು ನಮ್ಮನ್ನು ನಾಶ ಮಾಡಲಿಕ್ಕೆ, ನಮ್ಮನ್ನು ದರೋಡೆ ಅಥವಾ ದರೋಡೆ ಮಾಡಲಿಕ್ಕೆ ಆತ ಬರುವಂಥದ್ದು. ಆದ ಕಾರಣ ಹೇಗಾದ್ರೂ ಮಾಡಿ ಆದಾಮ ಮತ್ತು ಹವ್ವಳ ಈ ಒಂದು ಒಳ್ಳೆಯ ಸಂಬಂಧವನ್ನು ಹೇಗಾದ್ರೂ ದೂರ ಮಾಡಬೇಕು ಎಂಬ ಒಂದು ಮತ್ಸರದಿಂದ, ದ್ವೇಷದಿಂದ ಸೈತಾನ ಒಳಸಂಚು ಮಾಡ್ತಾನೆ. ಮಾತ್ರವಲ್ಲ, ಅವರ ಮಧ್ಯೆ ಆತ ಹೋಗ್ತಾನೆ. ಸರ್ಪ ಆದಿಕಾಂಡದಲ್ಲಿ ನಾವು ನೋಡಬೇಕಾದ್ರೆ ಮೂರನೇ ಅಧ್ಯಾಯದಲ್ಲಿ ನಾವು ಇದರ ಈ ಒಂದು ಸುಂದರವಾದ ಘಟನೆ ಎರಡನೇ ಮತ್ತು ಮೂರನೇ ವಾಕ್ಯದಲ್ಲಿ ಅಧ್ಯಾಯದಲ್ಲಿ ಈ ಒಂದು ಘಟನೆ ನಾವು ಓದ್ತಾ ಇದ್ದೇವೆ. ಅವರು ತುಂಬಾ ಅನ್ಯೋನ್ಯವಾಗಿದ್ರು. ಆದಾಮ ಮತ್ತು ಹವ್ವ ದೇವರ ಮಾತಿನಂತೆ ಜೀವಿಸ್ತಾ ಇದ್ರು. ಸೈತಾನ ಬಂದು ಅವರ ಮಧ್ಯೆ ಒಂದು ರೀತಿಯ ವಿಷ ಬೀಜವನ್ನು ಬಿತ್ತಾನೆ. ಆತ ಬಂದು ಹೆಣ್ಮಗಳಿಗೆ ಕೇಳ್ತಾನೆ, ಅವಳಿಗೆ ಏನು ದೇವರು ನಿಮಗೆ ಏನು ಹೇಳಿದ್ದಾರೆ? ಆಗ ಹವ್ವ ಹೇಳ್ತಾಳೆ, ಏನು ಮಾಡ್ಬೋದು, ಎಲ್ಲಿ ಹೋಗ್ಬೋದು, ಏನೋ ತಿನ್ಬೋದು, ಆದರೆ ತೋಟದ ನಡುವೆ ಇರೋ ಒಂದು ಮರದ ಹಣ್ಣನ್ನು ತಿನ್ನಬಾರ್ದು. ಅದನ್ನು ತಿಂದರೆ ಅದನ್ನು ನೋಡ್ಲು ಕೂಡ ಬಾರ್ದು, ಅದನ್ನು ತಿನ್ನಲು ಕೂಡ ಬಾರ್ದು, ತಿಂದರೆ ನಾವು ಸಾಯ್ತೇವೆ, ನಮ್ಮ ಕಣ್ಣುಗಳು ತೆರೆಯುತ್ತೇವೆ ಎಂಬುದಾಗಿ ದೇವರು ಹೇಳಿದ್ದಾರೆ ಎಂಬುದಾಗಿ ಸೈತಾನ ಹೇಳಿದಾಗ ಸೈತಾನ ನಗಾಡ್ತಾನೆ, ಹೇ ಸುಳ್ಳು, ಇದೆಲ್ಲ ಸುಳ್ಳು, ನೀವು ದೇವರಂತೆ ಆಗ್ತೀರಿ, ಅದನ್ನು ತಿಂದರೆ ನೀವು ದೇವರಂತೆ ಆಗ್ತೀರಿ. ನೋಡಿ, ಸೈತಾನ ವಿಷ ಬೀಜ ಬಿತ್ತಾನೆ. ಇವರು ಕೂಡ ದೇವರಂತೆ ಆಗ್ಬೇಕು. ಯಾಕಂದ್ರೆ ಸೈತಾನನಿಗೆ ದೇವರ ಮೇಲೆ ಕೋಪ. ಆದ ಕಾರಣ ಈ ಆದಾಮ ಮತ್ತು ಹವ್ವ ಕೂಡ ನನ್ನ ಅಧೀನದಲ್ಲಿ ಬರಬೇಕು, ಈ ಮಾನವರು ಕೂಡ ನನ್ನ ಅಧೀನತೆಗೆ ಒಳಗಾಗಬೇಕು, ದೇವರ ಅಧೀನದಲ್ಲಿ ಅವರು ಇರಬಾರ್ದು ಎಂಬ ಉದ್ದೇಶದಿಂದ ಈ ಸೈತಾನ ವಿಷ ಬೀಜ ಬಿತ್ತಿ ಆದಾಮ ಮತ್ತು ಹವ್ವನನ್ನು ಆ ಏದೇನ್ ತೋಟದಿಂದ ಹೊರಗೆ ಬರುವ ಹಾಗೆ ಮಾಡ್ತಾನೆ. ಅಂದ್ರೆ ಪಾಪ ಮಾಡಲಿಕ್ಕೆ ಪ್ರೇರಣೆ ಕೊಡ್ತಾನೆ. ಒಂದು ವೇಳೆ ನೀವು ಆ ಮರದ ಹಣ್ಣನ್ನು ತಿಂದ್ರೆ ನೀವು ಕೂಡ ದೇವರಂತೆ ಆಗ್ತೀರಿ, ನೀವು ಸಾಯುವುದಿಲ್ಲ, ನಿಮ್ಮ ಕಣ್ಣುಗಳು ತೆರೆಯುತ್ತವೆ ಎಂಬುದಾಗಿ ಸೈತಾನ ಹೇಳ್ತಾನೆ. ಈ ಮಾತನ್ನು ಹವ್ವ ಕೇಳ್ತಾಳೆ, ಆದಾಮನಿಗೆ ಕೂಡ ಹೇಳ್ತಾಳೆ, ಆ ಹಣ್ಣು ತಿಂತಾಳೆ, ಆದಾಮನಿಗೆ ಕೂಡ ಹಣ್ಣು ಕೊಡ್ತಾಳೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಈ ಘಟನೆಯಿಂದ ನಮಗೆ ಒಂದು ವಿಷಯ ತಿಳಿಯುತ್ತೆ. ಈಗ ಸೈತಾನ ಹೇಳಿದ ಕಣ್ಣು ತೆರೆಯುತ್ತೆ ಅಂತ, ಅವರ ಕಣ್ಣುಗಳು ತೆರೆದವು. ಅಷ್ಟವರೆಗೆ ಅವರಿಗೂ ತಾವು ಬತ್ತಲಾಗಿದ್ದೇವೆ, ನಮ್ಮ ಮೈ ಮೇಲೆ ಬಟ್ಟೆ ಇಲ್ಲ ಎಂಬ ಯೋಚನೆ ಇದ್ದಿಲ್ಲ. ಯಾವಾಗ ಹಣ್ಣುಗಳನ್ನು ತಿಂದ್ರೋ ಆಗ ಅವರು ದೇವರಿಂದ ದೂರ ಹೋಗ್ತಾರೆ. ನಾವು ಬತ್ತಲಾಗಿದ್ದೇವೆ, ನಮ್ಮ ಮೈ ಮೇಲೆ ಬಟ್ಟೆ ಇಲ್ಲ ಎಂಬ ಒಂದು ಯೋಚನೆ ಬರುತ್ತೆ. ನೋಡಿ, ಪಾಪ ಹುಟ್ಟುವುದು ಆ ರೀತಿಯಿಂದ. ಇಲ್ಲಿ ಕೂಡ ಹಾಗೇನೇ ಆಯಿತು. ಆದಾಮ ಮತ್ತು ಹವ್ವ ಸೈತಾನನ ಅಥವಾ ಸರ್ಪದ ಪ್ರೇರಣೆಯಿಂದ ಪಾಪಕ್ಕೆ ಒಳಗಾದ್ರು, ದೇವರಿಂದ ದೂರ ಹೋದ್ರು, ದೇವರ ಮಾತಿಗೆ ಬೆಲೆ ಕೊಡದೆ ಸೈತಾನನ ಮಾತಿಗೆ ಬೆಲೆ ಕೊಟ್ಟರು. ದೇವರವರು ತನ್ನ ಸ್ವರೂಪದಲ್ಲಿ ಸೃಷ್ಟಿಸಿದ್ದು ನನ್ನ ಹಾಗೆ ಇರಲಿ, ನನ್ನ ಮಾತು ಕೇಳಲಿ, ನನ್ನ ಸಂಬಂಧದಲ್ಲಿ ಬೆಳೀಲಿ ಅಂತ. ಆದರೆ ಇಲ್ಲಿ ಸೈತಾನ ವಿಷ ಬೀಜ ಬಿತ್ತಿ ದ್ವೇಷ ಸಾಧಿಸ್ತಾನೆ. ದೇವರ ಮೇಲೆ ಇದ್ದ ದ್ವೇಷವನ್ನು ಇವರ ಮೇಲೆ ಸಾಧಿಸ್ತಾನೆ, ದೇವರಿಂದ ದೂರ ಹೋಗ್ತಾನೆ. ಸೈತಾನನ ಒಂದು ಮತ್ಸರದಿಂದ, ಒಳಸಂಚಿನಿಂದಾಗಿ ಆದಾಮ ಮತ್ತು ಹವ್ವ ಪಾಪಕ್ಕೆ ಒಳಗಾಗ್ತಾರೆ. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಮುಂದೆ ಹೀಗೆ ಪಾಪಗಳು ಅಥವಾ ಈ ಒಂದು ಮತ್ಸರ, ದ್ವೇಷ ಅಂತ ಹೇಳ್ತೇವೆ, ಬೆಳೆಯುತ್ತಾ ಹೋಗುತ್ತೆ. ನಾವು ಕಾಯಿನ್ ಮತ್ತು ಅಬೇಲ, ಆದಾಮ ಮತ್ತು ಹವ್ವರ ಮಕ್ ಮಕ್ಕಳು. ಕಾಯಿನ ಮೊದಲನೇ ಮಗ, ಅಬೇಲ ಎರಡನೇ ಮಗ. ಇವರ ಮಧ್ಯೆ ಕೂಡ ಒಂದು ರೀತಿಯ ದ್ವೇಷ ಅಲ್ಲಿ ಬೆಳೆಯುತ್ತೆ. ನಮಗೊತ್ತು, ಕಾಯಿನ ಒಬ್ಬ ವ್ಯವಸಾಯಗಾರನಾಗಿದ್ದ, ತನ್ನ ತೋಟದಲ್ಲಿ ವ್ಯವಸಾಯ ಮಾಡ್ತಾ ಇದ್ದ, ಬೇರೆ ಬೇರೆ ರೀತಿಯ ಗಿಡಗಳನ್ನು ಬೆಳೆಸ್ತಾ ಇದ್ದ. ಹಬೇಲ ಒಬ್ಬ ಕುರುಬನಾಗಿದ್ದ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಆತ ಕುರಿಗಳನ್ನು ಸಾಕ್ತಾ ಇದ್ದ. ಒಂದು ದಿನ ಆದಾಮ ಮತ್ತು ಅಬೇಲ ಮತ್ತು ಕಾಯಿನ ದೇವರಿಗೆ ಕಾಣಿಕೆ ಅರ್ಪಿಸ್ತಾರೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಕಾಯಿನ ಸಿಕ್ಕಿದ್ದನ್ನೆಲ್ಲ ಅರ್ಪಿಸ್ತಾನೆ. ಆದರೆ ಹಬೇಲ ತನ್ನ ಕುರಿ ಮಂದೆಯಿಂದ ಉತ್ತಮವಾದ ಒಂದು ಕುರಿಯನ್ನು ಆಯ್ದು, ಒಂದು ವರ್ಷದ ಒಳಗಿನ ಒಂದು ಕುರಿಯನ್ನು ಆಯ್ದು ದೇವರಿಗೆ ಕಾಣಿಕೆಗೆ ಅರ್ಪಿಸ್ತಾನೆ. ಈ ಸಂದರ್ಭದಲ್ಲಿ ದೇವರು ಅಬೇಲನ ಕಾಣಿಕೆಯನ್ನು ಸ್ವೀಕರಿಸ್ತಾರೆ. ಬೆಂಕಿ ಬರುತ್ತೆ, ಅಬೇಲನ ಕಾಣಿಕೆಯನ್ನು ಸ್ವೀಕರಿಸ್ತಾರೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಯಾಕಂದ್ರೆ ಅಬೇಲ ಪ್ರೀತಿಯಿಂದ, ಸ್ವ ಇಚ್ಛೆಯಿಂದ ಒಳ್ಳೆಯದುದನ್ನೇ, ಉತ್ತಮವಾದುದನ್ನೇ ದೇವರಿಗೆ ಅರ್ಪಿಸ್ತಾನೆ. ಆದರೆ ಕಾಯಿನ ಇದ್ದ ಬೆಳೆಯಲ್ಲಿ ಎಲ್ಲವನ್ನು ಸೇರಿ ಸೇ ದೇವರಿಗೆ ಕಾಣಿಕೆಯಾಗಿ ಅರ್ಪಿಸ್ತಾನೆ. ಆದ ಕಾರಣ ದೇವರು ಅಬೇಲನಿಗೆ ಆಶೀರ್ವದಿಸ್ತಾರೆ. ಇದರಿಂದ ಕಾಯಿನನಿಗೆ ಮತ್ಸರ, ದ್ವೇಷ ಉಂಟಾಗುತ್ತೆ. ತನ್ನ ಸ್ವಂತ ತಮ್ಮನ ಮೇಲೆ ದ್ವೇಷ ಉಂಟಾಗುತ್ತೆ. ಒಳಸಂಚು ಮಾಡ್ತಾನೆ, ಏನಾದರೂ ಮಾಡಿ ಇವನನ್ನು ನಾನು ಮುಗಿಸ್ಬೇಕು. ಯಾಕಂದ್ರೆ ಅವ ದೇವರಿಗೆ ಮೆಚ್ಚುಗೆ ಆದಂಥ ವ್ಯಕ್ತಿಯಾಗಿದ್ದಾನೆ, ದೇವರ ಪ್ರೀತಿಯಲ್ಲಿ ಆತ ಬೆಳೀತಾನೆ, ದೇವರ ಆತನನ್ನು ಇಷ್ಟಪಟ್ಟಿದ್ದಾರೆ, ದೇವರ ವಾಕ್ಯದ ಪ್ರಕಾರ ಆತ ಜೀವಿಸ್ತಾನೆ, ಏನಾದರೂ ಮಾಡಿ ಆತನನ್ನು ನಾನು ನಾಶ ಮಾಡಬೇಕು ಎಂಬುದಾಗಿ ಒಳಸಂಚು ಮಾಡ್ತಾನೆ. ಮತ್ತೆ ನಮ್ಗೆ ಗೊತ್ತಾಗುತ್ತೆ ಮುಂದೆ ಆ ಇಬ್ರು ಕೂಡ ಕಾಯಿನ ತನ್ನ ತಮ್ಮ ಅಬೇಲನ್ನು ಕರ್ಕೊಂಡು ಹೊಲಕ್ಕೆ ಹೋಗ್ತಾನೆ. ಅಲ್ಲಿ ಅಬೇಲನನ್ನು ಆತ ಕೊಲ್ತಾನೆ, ಕೊಲೆ ಮಾಡ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ನೋಡಿ ಹೇಗೆ ಆದಾಮ ಮತ್ತು ಹವ್ವನಿಗೆ ಸರ್ಪ ಅಥವಾ ಸೈತಾನ ದೂರ ಮಾಡ್ತಾನೆ. ಇಲ್ಲಿ ಕಾಯನ ಮತ್ತು ಅಬೇಲ ಮಧ್ಯೆ ದ್ವೇಷ ಒಳಸಂಚಿನಿಂದಾಗಿ ಅಬೇಲನ ನಾಶವಾಗುತ್ತೆ. ಹೀಗೆ ಮತ್ಸರ ಬೆಳೆಯುತ್ತಾ ಬೆಳೆಯುತ್ತಾ ಹೋಗುತ್ತೆ. ಮುಂದೆ ನಾವು ಹಾಗೆ ಹೋದಾಗ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಯಾಕೋಬನ ಬಗ್ಗೆ ಕೇಳ್ತಾ ಇದ್ದೇವೆ. ಯಾಕೋಬನಿಗೆ ಹನ್ನೆರಡು ಮಂದಿ ಮಕ್ಕಳಿದ್ರು. ಅದಕ್ಕೆ ಇಬ್ರು ಹೆಂಡತಿಯರು, ಲೇಯಾ ಮತ್ತು ರಾಕೇಲ್ ಅಂತ ಇಬ್ರು ಹೆಣ್ಮಕ್ಳ ಇಬ್ರು ಹೆಂಡತಿಯರಿದ್ರು. ರಾಕೇಲಿನಿಂದ ಹುಟ್ಟಿದಂಥ ಇಬ್ರು ಗಂಡಸು ಮಕ್ಕಳು ಜೋಸೆಫ್ ಮತ್ತು ಬೆಂಜಮಿನ್. ಈ ಮಕ್ಕಳಲ್ಲಿ ಯಾಕೋಬನಿಗೆ ಸ್ವಲ್ಪ ಜಾಸ್ತಿ ಪ್ರೀತಿ. ಆದರೆ ಜೋಸೆಫನಲ್ಲಿದ್ದಂಥ ಪ್ರೀತಿಯನ್ನು ಯಾಕೋಬನ ಇತರ ಹತ್ತು ಮಕ್ಕಳು ದ್ವೇಷಿಸ್ತಾ ಇದ್ರು. ಅವರು ಒಳಸಂಚು ಮಾಡಿದ್ರು, ಜೋಸೆಫನನ್ನು ನಾವು ನಾಶ ಮಾಡಬೇಕು. ಯಾಕಂದ್ರೆ ಯಾಕೋಬನಿಗೆ ಜೋಸೆಫನ ಮೇಲೆ ತುಂಬಾ ಪ್ರೀತಿ, ಬೆಂಜಮಿನ ಮೇಲೆ ತುಂಬಾ ಪ್ರೀತಿ. ಯಾಕಂದ್ರೆ ಒಂದು ರಾಕೇಲ ಯಾಕೋಬನ ಪ್ರೀತಿಯ ಹೆಂಡತಿ, ಲೇಹೆಗಿಂತ ರಾಕೇಲಳ ಮೇಲೆ ಆತನಿಗೆ ಪ್ರೀತಿ ಜಾಸ್ತಿ. ಮತ್ ಮಾತ್ರವಲ್ಲ, ಮುಪ್ಪಿನ ಪ್ರಾಯದಲ್ಲಿ ಅನೇಕ ವರ್ಷಗಳ ನಂತರ ರಾಕೇಲನಿಂದ ಅವನಿಗೆ ಜೋಸೆಫ ಮತ್ತು ಬೆಂಜಮಿನ್ ಅಂತ ಇಬ್ಬರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಆದ ಕಾರಣ ಮುಪ್ಪಿನ ಪ್ರಾಯದಲ್ಲಿ ಹುಟ್ಟಿದ ಮಕ್ಕಳು ಅಂತ ಹೇಳಿ ಯಾಕೋಬನಿಗೆ ಈ ಜೋಸೆಫನಲ್ಲಿ ತುಂಬ ಪ್ರೀತಿ. ಆದ ಕಾರಣ ದೇವರ ವಾಕ್ಯ ಹೇಳುತ್ತೆ, ಯಾಕೋಬ ಈ ಜೋಸೆಫನಿಗೆ ಒಂದು ಸುಂದರವಾದ ಒಂದು ಉದ್ದ ಅಂಗಿಯನ್ನು ಹೊಲಿದು ಕೊಟ್ಟಿದ್ದಂತೆ. ಹೌದು, ಆತನ ಹುಟ್ಟುಹಬ್ಬಕ್ಕಾಗಿರ್ಬೋದು, ಒಂದು ಸುಂದರವಾದ ಒಂದು ಅಂಗಿಯನ್ನು ಹುಟ್ಟು ಹೊಲಿಸಿಕೊಟ್ಟಿದ್ದ. ಇದರಿಂದ ಉಳಿದ ಸಹೋದರರಿಗೆ ಜೋಸೆಫನ ಮೇಲೆ ಮತ್ಸರ, ದ್ವೇಷ. ಯಾಕಂದ್ರೆ ತಂದೆ ಅವರನ್ನು ತುಂಬಾ ಪ್ರೀತಿಸ್ತಾರೆ, ಅವ ತಂದೆಯ ಮುದ್ದಿನ ಮಗ, ತಂದೆ ಅವನಿಗೆ ಒಳ್ಳೆಯ ಬಟ್ಟೆಯನ್ನು ಕೊಟ್ಟಿದ್ದಾರೆ, ಒಳ್ಳೆ ಬಟ್ಟೆಯನ್ನು ಹೊಲಿದು ಕೊಟ್ಟಿದ್ದಾರೆ, ಯಾವಾಗಲೂ ಆತ ತಂದೆ ಪಕ್ಕದಲ್ಲಿ ಇಡ್ತಾರೆ, ತಂದೆಗೆ ಆತ ಪ್ರೀತಿಯ ಮಗ ಅಂತ ಹೇಳಿ ಯೋಸೇಫನ ಮೇಲೆ ಒಂದು ರೀತಿಯ ದ್ವೇಷ ಉಳಿದ ಹತ್ತು ಸಹೋದರರಿಗೆ, ಬೆಂಜಮಿನ್ ಬೆಂಜಮಿನಿಗೆಲ್ಲ ಉಳಿದ ಲೇಹಳಿಂದ ಹುಟ್ಟಿದಂಥ ಹಾಗೂ ಅವಳ ದಾಸ್ಯರಿಂದ ಹುಟ್ಟಿದಂಥ ಉಳಿದ ಹತ್ತು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಈ ಇಬ್ಬರ ಮೇಲೂ ಕೂಡ ತುಂಬ ಮತ್ಸರ, ಹೊಟ್ಟೆ ಕಿಚ್ಚು. ಆದ ಕಾರಣ ಇವರು ಕೂಡ ಒಳಸಂಚು ಮಾಡ್ತಾರೆ. ದೇವರ ವಾಕ್ಯ ಹೇಳುತ್ತೆ, ಒಂದು ದಿನ ಅವರು ಹೊಲಕ್ಕೆ ಹೋಗಿದ್ರಂತೆ ಕುರಿಗಳನ್ನು ಸಾಯಿಸ್ಲಿಕ್ಕೆ. ಯಾಕಂದ್ರೆ ಯಾಕೋಬನ ಉದ್ಯೋಗ ಕುರಿಗಾಹಿ. ಆ ಕುರಿಗಳನ್ನು ಹಾಕೊಂಡು ಅವರು ಹೊಲಕ್ಕೆ ಹೋಗಿದ್ರು ಹತ್ತು ಮಂದಿ ಮಕ್ಕಳು. ಇದರಿಂದ ತುಂಬಾ ದಿನ ಅವರು ವಾಪಸ್ ಬರದಾಗ ಯಾಕೋಬನಿಗೆ ಒಂದು ರೀತಿಯ ವೇದನೆ ಆಗುತ್ತೆ, ನನ್ನ ಮಕ್ಕಳು ದೂರ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ, ಹೇಗಾದ್ರೂ ಮಾಡಿ ಅವರನ್ನು ಕರಿಬೇಕು ಅಂತ ಹೇಳಿ ಜೋಸೇಫನನ್ನು ಕಳಿಸ್ತಾರೆ ಎಂಬುದಾಗಿ ಹೇಳುತ್ತಿದೆ ಅವರ ವಾಕ್ಯ. ಹೀಗೆ ಜೋಸೇಫ ತನ್ನ ಅಣ್ಣಂದಿರನ್ನು ಹುಡುಕ್ತಾ ದೂರಕ್ಕೆ ಹೋಗ್ತಾನೆ. ಈ ಸಮಯದಲ್ಲಿ ಆ ಅಣ್ಣಂದಿರು ಜೋಸೇಫ ಬರುವುದನ್ನು ನೋಡ್ತಾರೆ. ಅವರಲ್ಲಿ ಈ ಒಂದು ಹೊಟ್ಟೆ ಕಿಚ್ಚು ಶುರು ಆಗುತ್ತೆ. ತಂದೆಯ ಪ್ರೀತಿ ಮಗ ಬರ್ತಾ ಇದ್ದಾನೆ, ತಂದೆಯ ಮುದ್ದಿನ ಮಗ ಬರ್ತಾ ಇದ್ದಾನೆ, ತಂದೆಯ ಪ್ರೀತಿಯೆಲ್ಲ ಅವನಲ್ಲೇ ಇದೆ. ಆದ ಕಾರಣ ಅವನನ್ನು ನಾವು ಕೊಲ್ಬೇಕು, ಅವರನ್ನು ನಾವು ನಾಶ ಮಾಡಬೇಕು. ಅವರನ್ನು ನಾಶ ಮಾಡಿದಾಗ ನಮಗೆ ಖಂಡಿತವಾಗಿ ತಂದೆ ನಮ್ಮನ್ನು ಕೂಡ ಪ್ರೀತಿಸಲಿಕ್ಕೆ ಶುರು ಮಾಡ್ಬೋದು ಅಂತ ಹೇಳುವ ಉದ್ದೇಶದಿಂದ ಜೋಸೆಫನನ್ನು ಒಂದು ನೀರಿಲ್ಲದ ಬಾವಿಗೆ ಹಾಕ್ತಾರೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಅವರೊಂದು ಬಾವಿಗೆ ಹಾಕ್ತಾರೆ, ಆತನ ಅಂಗಿಯನ್ನು ತೆಗಿತಾರೆ, ಆ ತಂದೆ ಕೊಲ್ದು ಹೊಲಿದು ಕೊಟ್ಟಂತಹ ಸುಂದರವಾದ ಅಂಗಿಯನ್ನು ತೆಗಿತಾರೆ, ಅದನ್ನು ಒಂದು ಕುರಿಯ ರಕ್ತದಲ್ಲಿ ಮುಳುಗಿಸಿ ಅದನ್ನು ಕೆಂಪಾಗಿಸ್ತಾರೆ. ಮಾತ್ರವಲ್ಲ, ಆ ಅಂಗಿಯನ್ನು ತಂದು ತಂದೆಗೆ ತೋರಿಸ್ತಾರೆ, ನಿನ್ನ ಮಗನನ್ನು ಯಾವುದೋ ಕ್ರೂರ ಮೃಗ ಮೃಗಗಳು ಕೊಂದಿವೆ, ನಿನ್ನ ಮಗನನ್ನು ಕ್ರೂರ ಮೃಗಗಳು ಕೊಂದಿವೆ, ಆದ ಕಾರಣ ಅವನ ಬಟ್ಟೆ ನೋಡು, ಅವನ ಇದು ಅವನ ಬಟ್ಟೆ ಅಂತ ಹೇಳಿ ಅವನಿಗೆ ತಂದೆಗೆ ಮೋಸ ಮಾಡ್ತಾರೆ. ಇಲ್ಲಿ ಕೂಡ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ದ್ವೇಷ, ಮತ್ಸರ, ಹೊಟ್ಟೆ ಕಿಚ್ಚು ಜೋಸೆಫನ ಸಾವಿಗೆ ಕಾರಣವಾಗುತ್ತೆ. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರು ಯೋಸೇಫನೊಂದಿಗಿದ್ರು, ದೇವರು ಜೋಸೇಫನ ಸಂಗಡ ಇದ್ರು. ಎಂಥ ಕಷ್ಟಗಳು, ಅಡಚಣೆಗಳು, ದುಃಖ, ಸಮಸ್ಯೆಗಳು ಬಂದರೂ ದೇವರು ಯಾಕೋಬನನ್ನು, ಜೋಸೇಫನನ್ನು ರಕ್ಷಿಸ್ತಾರೆ. ಆತ ಬಾವಿಲಿರ್ತಾನೆ, ಹೌದು. ಬಾವಿಲಿ ಬಂದ ನಂತರ ಕೆಲವು ವ್ಯಾಪಾರಿಗಳು ಆ ರೋಡಿಂದ, ಆ ಮಾರ್ಗದಿಂದ ವಾಕ್ ಹೋಗ್ತಾ ಇರ್ತಾರಂತೆ. ಆಗ ಈ ಹನ್ನ ಹತ್ತು ಮಂದಿಯಲ್ಲಿ ದೊಡ್ಡವ ರೂಬೇನ್ ಅಂತ ಹೇಳುವವನು ಜೋಸೆಫನನ್ನು ಅವರಿಗೆ ಮಾರಿಬಿಡ್ತಾನೆ, ಇಪ್ಪತ್ತು ಬೆಳ್ಳಿ ನಾಣ್ಯಗಳಿಗೆ ಮಾರಿಬಿಡ್ತಾನೆ. ಹೀಗೆ ಆತ ಈಜಿಪ್ಟಿಗೆ ಹೋಗ್ತಾನೆ. ಅಲ್ಲಿ ಆತನ ರಕ್ಷಣೆ ಬೇರೆ ಬೇರೆ ರೀತಿಯ ಪರೀಕ್ಷೆಗಳಾಗ್ತವೆ, ಆಮೇಲೆ ರಕ್ಷಣೆ ಆಗುತ್ತೆ. ಆದರೆ ಒಂದು ವಿಷಯ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯಾವಾಗ ನಾವು ಪೂರ್ಣ ಮನಸ್ಸಿನಿಂದ, ಪೂರ್ಣ ಶಕ್ತಿಯಿಂದ, ಹೃದಯದಿಂದ ನಾವು ದೇವರನ್ನು ಪ್ರೀತಿಸ್ತೇವೆ, ಆಗ ಖಂಡಿತವಾಗಿ ನಮಗೆ ರಕ್ಷಣೆ ಸಿಗುತ್ತೆ. ಯೋಸೇಪ ಕೂಡ ಹಾಗೇನೆ ಮಾಡಿದ್ದ, ದೇವರನ್ನು ನಂಬಿದ, ದೇವರಲ್ಲಿ ವಿಶ್ವಾಸ ಇಟ್ಟ ಅಂತ ಮತ್ತು ದೇವರು ಆತನನ್ನು ರಕ್ಷಿಸ್ತಾರೆ. ಹೀಗೆ ಹಳೆ ಒಡಂಬಡಿಕೆಯಲ್ಲಿ ಅನೇಕ ಘಟನೆಗಳು ಹೊಟ್ಟೆ ಕಿಚ್ಚಿನಿಂದ ಇನ್ನೊಬ್ಬರನ್ನ ನಾಶ ಬಯಸುವುದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆಯೇ ಫಿಲಿಸ್ತೀನರು ಕೂಡ ಸಂಸೋನನ ಬಗ್ಗೆ ತುಂಬ ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು. ಯಾಕಂದರೆ ಸಂಸೋನ ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿದ್ದ, ಒಬ್ಬ ಗಟ್ಟಿಮುಟ್ಟಾದ ಆಳಾಗಿದ್ದ, ಅನೇಕ ಜನರನ್ನು ಒಟ್ಟಿಗೆ ಸಾಯಿಸುವಂಥ ಶಕ್ತಿ ಆತನಿಗೆ ಇತ್ತು. ಯಾಕಂದರೆ ಅವ ದೇವರ ಮನುಷ್ಯನಾಗಿದ್ದ. ದೇವರೇ ದೇವರ ಮುಖಾಂತರನೇ ಅವನಿಗೆ ಧರೆಗೆ ಬರ್ತಾನೆ. ಯಾಕಂದರೆ ಅವನ ತಂದೆ ತಾಯಿಗಳಿಗೆ ತುಂಬ ವರ್ಷಗಳ ನಂತರ ಒಬ್ಬ ಮಗು ಹುಟ್ಟುವಂಥದ್ದು ಸಂಸೋನ. ಫಿಲಿಸ್ತೀನರ ವಿರುದ್ಧ ಅವ ಹೋರಾಡ್ತಾ ಇದ್ದ, ಯಾಕಂದರೆ ಅವ ಇಸ್ರಾಯೇಲ್ ಪರವಾಗಿ ಫಿಲಿಸ್ತೀನರ ವಿರುದ್ಧ ಹೋರಾಡ್ತಾ ಇದ್ದ. ಇದರಿಂದ ಫಿಲಿಸ್ತೀನರು ಆತನನ್ನು ನಾಶ ಮಾಡಬೇಕು, ಆತನನ್ನು ಕೊಲ್ಲಬೇಕು ಎಂಬುದಾಗಿ ಹೋರಾಡ್ತಾರೆ. ಆದರೂ ಸಂಸೋನ ತುಂಬ ಬಲಿಷ್ಠನಾಗಿದ್ದ, ಸುಲಭದಲ್ಲಿ ಆತನನ್ನು ಕೊಲ್ಲಿಕ್ಕೆ ಸಾಧ್ಯವಿಲ್ಲ. ಆದರೂ ಕೂಡ ಹೊಟ್ಟೆ ಕಿಚ್ಚಿನಿಂದ ಬೇರೆ ಬೇರೆ ರೀತಿಯಲ್ಲಿ ಆತನನ್ನು ನಾಶ ಮಾಡ್ತಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಹೀಗೆ ಅನೇಕ ಘಟನೆಗಳು. ಸಾವುಲ ಇಸ್ರೇಲ್ ಪ್ರಜಾ ಪ್ರಮುಖ ನಾಯಕ, ಮೊದಲ ರಾಜ, ದಾವೀದನೊಂದಿಗೆ ಮತ್ಸರ ಪಟ್ಟಿದ್ದ, ಹೊಟ್ಟೆಗಿಚ್ಚು ಪಡ್ತಿದ್ದ. ದಾವೀದ ದೇವರಿಗೆ ಪ್ರೀತಿಯ ವ್ಯಕ್ತಿ, ದೇವರಿಂದ ಆಯ್ದಂಥ ವ್ಯಕ್ತಿ ಅಂತ ಹೇಳಿ ಆತನೇ ಕೂಡ ದಾವೀದನ ಮೇಲೆ ಕೋಪ ಇತ್ತು, ಮತ್ಸರ ಇತ್ತು. ಇಲ್ಲಿ ಕೂಡ ಹಾಗೇನೆ ಸಾವುಲ ದಾವೀದನ ನಾಶಕ್ಕೆ ಕಾರಣನಾಗ್ತಾನೆ. ಇವತ್ತಿನ ಶುಭ ಸಂದೇಶದಲ್ಲಿ ಕೂಡ ನಾವು ಅದನ್ನೇ ಹಾರಿದೆವು. ಯೇಸು ಸ್ವಾಮಿ ಮಾಡಿದಂಥ ಸುಂದರವಾದ ಒಳ್ಳೆಯ ಕೆಲಸ ನೋಡಿ ಅನೇಕ ಜನರು ಹೊಟ್ಟೆಗಿಚ್ಚು ಪಡ್ತಾ ಇದ್ರು, ಮತ್ಸರ ಪಡ್ತಾಯಿದ್ರು, ದ್ವೇಷ ಮಾಡ್ತಾ ಇದ್ರು. ಹೇಗಾದ್ರೂ ಮಾಡಿ ಯೇಸುವನ್ನು ಕೊಲೆ ಮಾಡಬೇಕು, ಯೇಸುವನ್ನು ನಾಶ ಮಾಡಬೇಕು ಎಂಬುದಾಗಿ ಬಯಸ್ತಾ ಇದ್ರು. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸು ಸ್ವಾಮಿ ದೇವರ ಮಗನಾಗಿದ್ದರು, ಅವರು ರಕ್ಷಕರಾಗಿದ್ದಾರೆ. ಯಾರೆಲ್ಲ ಯೇಸು ಮೇಲೆ ವಿಶ್ವಾಸ ಇಟ್ಟು ಬದುಕ್ತಾರೆ ಅವರಿಗೆ ಖಂಡಿತವಾಗಿ ರಕ್ಷಣೆ ಕೊಡ್ತಾರೆ. ಇಲ್ಲಿ ಕೂಡ ಹಾಗೇನೆ ಯೇಸು ತಾವು ಆ ಅದ್ಭುತಗಳ ಮುಖಾಂತರ ಮಾತ್ರ ರಕ್ಷಣೆ ಪಡ್ಕೊಟ್ಟದ್ದಲ್ಲ, ಬದಲಾಗಿ ಯಾರೆಲ್ಲ ಅವರಲ್ಲಿ ವಿಶ್ವಾಸ ಇಟ್ಟು ಅವರಲ್ಲಿ ಪ್ರಾರ್ಥಿಸ್ತಾರೆ ಅವರೆಲ್ಲರೂ ರಕ್ಷಣೆ ಹೊಂದುವುದರಲ್ಲಿ ಯಾವುದೇ ಆತಂಕವಿಲ್ಲ, ಯಾವುದೇ ಭಯವಿಲ್ಲ. ಆದ ಕಾರಣ ಈ ವೇಳೆಯಲ್ಲಿ ದೇವರ ವಾಕ್ಯವಾದ ಪ್ರಭು ಯೇಸುವಿನ ಬೇಡಿಕೊಳ್ಳೋಣ. ಪ್ರಭು ಯೇಸುವೆ, ಸದಾ ನಮ್ಮೊಡನೆ ಇದ್ದು ನಮ್ಮನ್ನೆಲ್ಲ ಕೇಡುಗಳನ್ನು ಕಾಯ್ದು ಅಪ್ಪ ಕಾಪಾಡಿರಿ. ನಾವು ಕೂಡ ಇನ್ನೊಬ್ಬರ ಬಗ್ಗೆ ಹೊಟ್ಟೆಗಿಚ್ಚು ಪಡದೆ ಅವರ ಬೆಳವಣಿಗೆಯಲ್ಲಿ ಅವರಿಗೆ ನಾವು ಪ್ರೋತ್ಸಾಹಿಸೋಣ, ಅವರಿಗೆ ಸಂತೋಷ ಪಡೋಣ, ಅವರೊಂದಿಗೆ ನಾವು ಕೂಡ ಸಹಕರಿಸೋಣ. ದೇವರ ವಾಕ್ಯದ ಪ್ರಕಾರ ಜೀವಿಸಲು ನಮಗೆ ಶಕ್ತಿ ಕೊಡಿರಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಆಮೇನ್. ದಯಾಮಯ ದೇವರೇ, ನಿಮ್ಮ ವಾಕ್ಯವನ್ನು ಆಲಿಸಿದಂಥ ನಾವು, ನಿಮ್ಮ ವಾಗ್ದಾನಗಳನ್ನು ಆಲಿಸಿದಂಥ ನಾವು ನಿಮ್ಮ ಪ್ರೀತಿಯ ಮಕ್ಕಳಾಗಿ ಬಾಳಲಿಕ್ಕೆ ಬೇಕಾದಂಥ ಶಕ್ತಿಯನ್ನು ದಯಪಾಲಿಸಿರಿ. ಪ್ರತಿಯೊಬ್ಬರಲ್ಲಿ ಕೂಡ ಪ್ರೀತಿಯಿಂದ ಜೀವಿಸಿ, ಯಾರೊಂದು ಕೂಡ ಹೊಟ್ಟೆಕಿಚ್ಚು ಪಡದೆ ಮತ್ಸರ ಪಡದೆ ಜೀವಿಸಲು ಬೇಕಾದಂಥ ಶಕ್ತಿಯನ್ನು, ಕೃಪೆಯನ್ನು ನಮಗೆ ನೀಡಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿ ನಾಮದಲ್ಲಿ ಪ್ರಾರ್ಥಿಸ್ತೇವೆ, ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್.